ಏಪ್ರಿಲ್ ಟ್ವೆಂಟಿ ಸಿಕ್ಸ್ತ್ ಬರ್ತಾ ಇರುವ ಈ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಪ್ರಯುಕ್ತವಾಗಿ ನಾವು ತುಮಕೂರು ಡಿಸ್ಟಿಕ್ನಲ್ಲಿ ಈ ಎಲೆಕ್ಷನ್ ಶಾಂತಿಯುತವಾಗಿ ನಡೆಯೋದಕ್ಕೆ ಸೊ ಕೆಲವು ಪ್ರಿವೆಂಟಿವ್ ಆ್ಯಕ್ಷನ್ಸ್ ತೊಗೊಂಡಿದ್ದೀವಿ ಸೊ ಎಲ್ಲ ರೌಡಿ ಶೀಟರ್ಸ್ ಟೋಟಲ್ ಒಟ್ಟು ಏಯ್ಟ್ ಟ್ವೆಂಟಿ ಫೈವ್ ಇದ್ದಾರೆ ಸೊ ಎಲ್ಲ ರೌಡಿ ಶೀಟರ್ಸ್ ಮೇಲೆ ಬೌಂಡೌನ್ ಕೆಲಸ ಮಾಡಿದ್ದೀವಿ ಜೊತೆಗೆ ಸ್ವಲ್ಪ ಜಾಸ್ತಿ ಅಲಿಗೇಷನ್ಸ್ ಇತ್ತು ಸ್ವಲ್ಪ ಜಾಸ್ತಿ ಭಯ ಮಾ ಭಯ ಭಯ ಅಂತ ಇರುವನು ಡಿಸ್ಟ್ರಿಕ್ಟ್ ಗಡಿ ಪಾರ್ ಮಾಡಿಸಿದ್ವಿ ಅದರಲ್ಲಿ ಟೋಟಲ್ ಮೂವತ್ತೊಂದು ಜನ ಗಡಿ ಪಾರ್ ಮಾಡಿಸಿದ್ವಿ ಮುಖ್ಯವಾಗಿ ಈ ಕುಖ್ಯಾತ ರೌಡಿಗಳು ರೀಸೆಂಟಾಗಿ ಜೈಲಿಂದ ಬಂದಿರುವರು ಕುನಿಗಲ್ ಗಿರಿ ಮೋದೂರು ವಿಲೇಜಲ್ಲಿ ಅಂಥವ್ರನ್ನೂ ನಾವು ಗಡಿಪಾರು ಮಾಡಿಸಿದ್ದೀವಿ ಆ ವಿಲೇಜಸ್ನು ಎಲ್ಲೆಲ್ಲಿ ಇದ್ದಾರೆ ಅವ್ರನ್ನೂ ನಾವು ವಲ್ನರಬಲ್ ಆಗಿ ಡಿಕ್ಲೇರ್ ಮಾಡಿ ಅಲ್ಲಿರುವ ಈ ಇಂಟಿಮಿಡೇಟರ್ಸ್ನು ನಾವು ಎಕ್ಸ್ಟೆಂಡ್ ಮಾಡುವಂಥ ಕೆಲಸ ಮಾಡಿದೀವಿ ಜೊತೆಗೆ ಈ ಡೌನ್ ಕೆಲಸನೂ ಮಾಡಿದ್ದೀವಿ ಸಾರ್ವಜನಿಕರು ಯಾರು ಇತ್ತೀಚೆಗೆ ಕ್ರಿಮಿನಲ್ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿರೋರು ಕೇಸಸ್ ಆಗಿರೋರು ಮತ್ತು ಈ ಹಳೆ ರೌಡಿ ಶೀಟರ್ಸು ಈಗ ಇದು ಆ್ಯಕ್ಟಿವ್ ರೌಡಿ ಶೀಟರ್ಸ್ ಎಲ್ಲ ಸೇರಿ ಕಳೆದ ನವಂಬರ್ ಡಿಸೆಂಬರ್ ತಿಂಗಳಿಂದನೂ ಸ್ಟಾರ್ಟ್ ಮಾಡಿದ್ವಿ ಒಟ್ಟು ಹನ್ನೆರಡು ನೂರು ಟ್ವೆಲ್ ಹಂಡ್ರೆಡ್ ಬೌಂಡ್ ಓವರ್ಸ್ ಮಾಡಿದ್ವಿ ಸೊ ಆ್ಯಂಡ್ ಭಾಳ ಸ್ಟ್ರಿಕ್ಟಾಗಿ ವಿಜಿಲೆಂಟ್ ಆಗಿದ್ದೀವಿ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಸ್ನಲ್ಲಿ ನಮ್ಮ ಪೊಲೀಸ್ ನೋಡಲ್ ಆಫೀಸರ್ಸ್ ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ನೋಡಲ್ ಆಫೀಸರ್ ಇರ್ತಾರೆ ಅವರು ಜೊತೆಗೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಎಲ್ಲ ಸೇರಿ ಭಾಳ ವಿಜಿಲೆಂಟ್ ಇಟ್ಕೊಂಡು ಯಾವುದು ಲಾ ಆ್ಯಂಡ್ ಆರ್ಡ್ರ್ ಈ ವಿಶ್ಯೂ ಬರೋದಂಗೆ ಕೆಲಸ ಮಾಡ್ತಾಯಿದ್ವಿ